ಮೇಲೆ ಮಾತಾಡ್ಬೇಕು ಅಂತ ಹೇಳಿ ಪ್ರವೀಚ್ ಆಗಿ ರೂಮ್ಗೆ ಕರ್ಕೊಂಡು ಹೋಗಿರ್ತಾಳೆ ಗೌರಿ. ಆದ್ರೆ ಅಲ್ಲಿ ಮಾತಾಡೋದಿಕ್ಕಾಗದೆ ಒದ್ದಾಡ್ತಾ ಇರ್ತಾಳೆ. ಗೌರಿ ಮಾತಾಡ್ಬೇಕು ಅಂತ ಹೇಳಿ ಕರ್ಕೊಂಡ್ ಬಂದು ನೀನ್ ಈ ರೀತಿ ಸೈಲೆಂಟ್ ಆಗಿ ನಿಂತ್ಕೊಂಡ್ರೆ ಹೇಗೆ ಗೌರಿ, ಮಾತಾಡು, ಏನ್ ಮಾತಾಡ್ಬೇಕು ಅಂತಿದ್ಯಾ ಹೇಳು ಗೌರಿ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅಮರ್, ನನಗೆ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದೆ ಅಮರ್, ನಾನು ಮಾತಾಡ್ಬೇಕಾ ಬೇಡ್ವಾ, ಹೇಳ ಬೇಡ್ವಾ ಅಂತ ಒದ್ದಾಡ್ತಾ ಇದ್ದೀನಿ, ನಾನು ತುಂಬಾನೇ ಕನ್ಫ್ಯೂಸ್ ಅಲ್ಲಿ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಂತ ಕನ್ಫ್ಯೂಷನ್ ಅಲ್ಲಿ ಏನಿದ್ಯಾ, ಅಂತ ವಿಷಯ ಏನಾಯ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಯಾವ್ದನ್ನ ಬೇಡ ಅಂತ ಹೇಳಿ ಬಿಟ್ಟು ಬಂದಿದ್ನೋ ಅದೇ ಇವತ್ತು ನನ್ ಕಣ್ಮುಂದೆನೆ ಇದೆ, ಅದೇ ನನಗೆ ಬೇಕು ಬೇಕು ಅಂತ ಹೇಳಿ ಅನ್ಸೋದಿಕ್ಕೆ ಶುರುವಾಗಿದೆ. ನಾನು ಇದನ್ನ ಹೇಗೆ ಹೇಳ್ಕೋಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಗೌರಿ ಹೇಳ್ತಾಳೆ. ಗೌರಿ ಈ ರೀತಿ ಒಟ್ಟೊಟ್ಟಾಗಿ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಗೌರಿ ನೀನ್ ಈ ರೀತಿ ಸುತ್ತಿ ಬಳಸಿ ಮಾತಾಡ್ತಾ ಇದ್ರೆ ನನಗೆ ಅರ್ಥ ಆಗ್ಬೇಕಾ, ನಿನ್ ಬೇಗ ಬೇಗ ಅದೇನು ಅಂತ ಹೇಳು ಗೌರಿ ಅಂತ ಹೇಳಿ ಅಮರ್ ಹೇಳ್ತಾ ಇರ್ತಾನೆ. ನೋಡು, ಡೆವಿಲ್ ಅಂತ ಹೇಳಿ ಹೇಳ್ಕೊಂಡು ನನಗೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಇದರಲ್ಲ, ಅವರು ಬೇರೆ ಯಾರು ಅಲ್ಲ, ನನಗೆ ಬಾಡಿ ಗಾರ್ಡ್ ಆಗಿ ಇರೋದು ಇವತ್ತು ನನ್ ಗಂಡ ಶಂಕರ ಅವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲಿಯಾಸ್ ಡೆವಿಲ್ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಮರ್ಗೆ ತುಂಬಾನೇ ಶಾಕ್ ಅಂತ ಅನಿಸ್ತಾ ಇರುತ್ತೆ. ಹೌದು, ನಮ್ಮಿಬ್ರದ್ದು ಮದ್ವೆ ಆಗಿ 8 ವರ್ಷ ಆಯ್ತು. ಆ 8 ವರ್ಷದಲ್ಲಿ ನಾವು ಜೊತೆಗಿದ್ದಿದ್ದೆ 1.5 ವರ್ಷ. ಆ 1.5 ವರ್ಷದಲ್ಲಿ ಗಂಡ ಹೆಂಡತಿ ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಇರ್ಬೇಕೋ ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ನಾವಿಬ್ರು ಕೂಡ ಇದ್ವಿ. ಅದಾದ್ಮೇಲೆ ಕೆಲವೊಂದು ಕಾರಣಾಂತರದಿಂದ ನಾವಿಬ್ರು ದೂರ ಆದ್ವಿ. ದೂರ ಆಗಿ ಇಲ್ಲಿಗೆ ಇವಾಗ 6.5 ವರ್ಷ ಆಯ್ತು. ಮತ್ತೆ ನಾನು ಯಾವ್ದನ್ನ ಬೇಡ, ಮತ್ತೆ ನನ್ನ ಜನ್ಮದಲ್ಲೇ ಯಾವ್ದನ್ನ ನೋಡಬಾರ್ದು ಅಂತ ಅನ್ಕೊಂಡಿದ್ನೋ ಅದು ನನಗೆ ಮತ್ತೆ ಬೇಕು ಬೇಕು ಅಂತ ಅನ್ಸೋದಿಕ್ಕೆ ಶುರುವಾಗಿದೆ. ನಾನು ಮೊನ್ನೆ ಕಾಡಲ್ಲಿ ಇದ್ವಲ್ಲ, ಅವತ್ತು ಏನೆಲ್ಲ ಆಯ್ತು ಗೊತ್ತಾ ಅಂತ ಹೇಳಿ ಕನ್ಸ್ ಕಾಣೋದಿಕ್ಕೆ ಶುರು ಮಾಡ್ತಾಳೆ. ಆಗ ಈ ಕಡೆ ಅಲೋ ಅಲೋ ಅಂತ ಹೇಳ್ಬಿಟ್ಟು ಮತ್ತೆ ಎಚ್ಚರಿಸ್ತಾ ಇರ್ತಾರೆ ಅಮರ್ ಅವರು. ಹಾಗೇ ಕನ್ಸಲ್ಲಿ ಜಾರು ಹೋಗ್ತಾ ಇದ್ದಂತಹ ಗೌರಿನ ಎಚ್ಚರಿಸ್ಬಿಟ್ಟು ಮತ್ತೆ ಹಾ ಮುಂದೆ ಮುಂದೆ ಏನಾಯ್ತು ಅಂತ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನೋಡು, ನಾನು ಜೋಗಿಯವರು ತುಂಬಾ ಅಂದ್ರೆ ತುಂಬಾನೇ ಅನ್ಯೋನ್ಯವಾಗಿದ್ವಿ. ಗಂಡ ಹೆಂಡತಿ ಅಂತಂದ್ರೆ ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಇರ್ಬೇಕೋ ಅಷ್ಟೇ ಪ್ರೀತಿಯಿಂದ ಶಂಕರ ಅವರು ನನ್ನನ್ನು ನೋಡ್ಕೊಳ್ತಾ ಇದ್ರು. ಶಂಕರ ಅವರು ತುಂಬಾನೇ ಒಳ್ಳೆಯವರು. ಶಂಕರ ಅವರು ಈ ರೀತಿ ಹೇಗಾದ್ರೂ ಒಬ್ಬ ರಾಕ್ಷಸ ಒಬ್ಬ ರೌಡಿ ಅಂತ ಹೇಳಿ ನಾನು ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಅವರು ಮಾಡದೇ ಇರೋ ತಪ್ಪನ್ನ ಅವ್ರ ತಲೆ ಮೇಲೆ ಹಾಕೊಂಡು ಅವರು ಜೈಲಿಗೆ ಹೋದ್ರು. ನಾನು ಆಗ ಪ್ರೆಗ್ನೆಂಟು ಅಂತ ಹೇಳಿ ಗೊತ್ತಿದ್ರು ಕೂಡ ಈ ಕಡೆ ಶಂಕರ ಅವರು ನನ್ನನ್ನ ಬಿಟ್ಟು ಹೋದ್ರು. ಇಂಥವ್ರು ಗಂಡನಾಗಿ ಇರೋದಿಕ್ಕೆ ಲಾಯಕ್ಕೆ ಇಲ್ಲ ಅಂತ ಹೇಳಿ ನಾನು ಅವ್ರ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾವ್ ಗೌರಿ ಸೂಪರ್, ನನಗೆ ಇದನ್ನೆಲ್ಲ ಕೇಳಿ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಗೌರಿ, ಸೂಪರ್. ನೋಡು, ನಿನ್ ಮನ್ಸಲ್ಲಿ ಇರೋದನ್ನ ಎಲ್ಲಾನು ಹೋಗ್ಬಿಟ್ಟು ಇವಾಗ ನೀನು ಶಂಕರ ಅವ್ರ ಹತ್ರ ಹೇಳ್ಕೊ, ಹೋಗಿ ಹೇಳ್ಕೊಂಡ್ರೆ ಅವ್ರ ಮನ್ಸಲ್ಲೂ ಕೂಡ ನಿನ್ನ ಹಾಗೇನೆ ಪ್ರೀತಿ ಇರ್ಬೋದು ಅಲ್ವಾ, ನೀನ್ ಇವಾಗ ಹೋಗಿ ಹೇಳ್ಕೊಂಡ್ಬಿಡು ಅಂತ ಹೇಳಿ ಅಮರ್ ಕೂಡ ಸಜೆಷನ್ ಮಾಡ್ತಾ ಇರ್ತಾರೆ. ಇನ್ನೇನು ಹೋಗಿ ಹೇಳಿದ್ರೆ ಅವ್ರು ಒಪ್ಕೊಳ್ತಾರ ಅನ್ನೋದು ಕೂಡ ಈ ಕಡೆ ಗೌರಿಗೆ ಮತ್ತೆ ಯೋಚನೆಗಳು ಶುರುವಾಗುತ್ತೆ. ಯಾಕೆ ಅಂತಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಶಂಕರ ಅವರು ನೋಡಿದ ತಕ್ಷಣ ನಿನ್ನನ್ನ ಬಿಟ್ಟು ಬಂದು ನಾನು ಒಳ್ಳೆ ಕೆಲಸನೇ ಮಾಡಿದ್ದೀನಿ. ಇವಾಗ ನಾನು ನಿಲ್ದೆ ಆರಾಮಾಗಿ ಇದ್ದೀನಿ, ನಾನು ಸಾಧನೆ ಮಾಡಿದ್ದೀನಿ, ನಾನು ಇವಾಗ DC ಆಗಿದ್ದೀನಿ, ನಿನ್ ಕಣ್ ಮುಂದೆನೆ ನಾನು ಇವಾಗ ಹೇಗಿದ್ದೀನಿ ಅಂತ ಹೇಳಿ ನೋಡ್ತಾ ಇದೀಯ ಅಲ್ವಾ, ನಿನ್ನನ್ನ ಬಿಟ್ಟು ಬಂದು ತುಂಬಾನೇ ಒಳ್ಳೆ ಕೆಲಸ ಮಾಡಿದೆ ನಾನು ಅಂತ ಹೇಳಿ ಹೇಳಿದ್ದಾಗಿರ್ಬೋದು. ಅದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ನೆನಪು ಮಾಡ್ಕೊಂಡು ದೂರ ಆದ ಕ್ಷಣವನ್ನು ಕೂಡ ನೆನಪು ಮಾಡ್ಕೊಳ್ತಾಳೆ. ಈ ರೀತಿ ಆಗಿರೋದು ನಮ್ಮ ಜೀವನ. ನಾನು ಅವ್ರನ್ನ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿದೆ. 6 ವರ್ಷದ ನಂತರ ನನ್ನ ಮಗುನ ಅವರು ನೋಡ್ಬೇಕು ಅಂತ ಹೇಳಿ, ನನ್ನನ್ನ ನೋಡ್ಬೇಕು ಅಂತ ಹೇಳಿ ತುಂಬಾನೇ ಆಸೆ ಪಟ್ರು ಅಂತ ಅನ್ಸುತ್ತೆ. ನಾನು ಅವರಿಗೆ ಅದಕ್ಕೆ ಅವಕಾಶನೇ ಮಾಡ್ಕೊಡ್ಲಿಲ್ಲ. ನಾನು ಎಲ್ಲಿದ್ದೀನಿ, ನಾನು ಹೇಗೆ ಹೋಗಿದ್ದೀನಿ ಅನ್ನೋ ಸುಳಿವನ್ನು ಸಹ ನಾನು ಅವರಿಗೆ ಬಿಟ್ಕೊಡ್ದೇನೆ ಇದ್ದೆ ನಾನು ಇಷ್ಟು ದಿವಸ. ಇನ್ನೊಂದು ಏನ್ ವಿಷಯ ಗೊತ್ತಾ, ಭುವಿಯ ಅವ್ರ ಮಗಳು ಅನ್ನೋದೇ ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ಆ ಪುಟ್ಟ ಪುಟಾಣಿ ಕೈಗಳನ್ನ ಸ್ಪರ್ಶ, ಆ ಮಗು ಜೊತೆ ಇರ್ಬೇಕಾಗಿದ್ದಂತಹ ಕ್ಷಣನ ಎಲ್ಲನೂ ಕೂಡ ಅವರಿಂದ ಕಿತ್ಕೊಂಡ್ಬಿಟ್ಟಿದ್ದೀನಿ ನಾನು. ಇವತ್ತು ಶಂಕರ ಅವರು ತುಂಬಾನೇ ನೋವು ಅನುಭವಿಸಿದ್ದಾರೆ. ಆ ನೋವಿಗೆ ಒಂದ್ ರೀತಿ ನಾನು ಕಾರಣ ಅಂತ ಹೇಳಿ ನನ್ನ ಮನಸ್ಸಿಗೆ ತುಂಬಾನೇ ಅನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ಆದಷ್ಟು ಬೇಗ ನೀನು ಅವ್ರ ಹತ್ರ ನೀನು ಹೇಳ್ಬೇಕಾಗಿರೋ ಸತ್ಯನ ಎಲ್ಲ ಹೇಳ್ಬಿಡು, ಇಲ್ಲ ಅಂತಂದ್ರೆ ನೀನು ತುಂಬಾನೇ ದೊಡ್ಡ ಲಾಸ್ ಆಗುತ್ತೆ ನಿನಗೆ ಅಂತ ಅಮರ್ ಕೂಡ ಹೇಳ್ತಾ ಇರ್ತಾರೆ. ಹಾಗೇನೆ ಪಾರ್ವತಿ ಮನೆ ಎಲ್ಲ ಹುಡುಕ್ತಾ ಇರ್ತಾಳೆ. ನಾನು ಇಲ್ಲೇ ಇಟ್ಟಿದ್ನಲ್ಲ, ನಾನು ಎಲ್ಲಿಟ್ಟೆ ಆ ಸೀರೆನ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಡ್ಕೋದಿಕ್ಕೆ ಶುರು ಮಾಡಿದಾಗ ಅಲ್ಲಿಗೆ ಸುನಂದ ಬರ್ತಾಳೆ. ಸುನಂದ ಬಂದ್ಬಿಟ್ಟು ಅದೇ ನೋಡಿ ಅತ್ತೆ ಇಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏಯ್, ನಾನು ಶಂಕರ ಕೊಟ್ಟಿರೋ ಸೀರೆನ ಹುಡುಕ್ತಾ ಇದ್ದೀನಿ, ಆದ್ರೆ ನೀ ಏನ್ ತೋರಿಸ್ತಾ ಇದೀಯಾ ಅಂದಾಗ, ಅದೇ ನೋಡಿ ಅತ್ತೆ, ನಿಮಗೆ ಶಂಕರ ಅವರು ಸೀರೆ ಕೊಟ್ಟಿದ್ರಲ್ಲ, ಆ ಸೀರೆ ಸುಟ್ಟಾಕಿದ್ದಾರೆ ನೋಡಿ ಅತ್ತೆ ಅಂತ ಹೇಳಿ ಒಂದು ಕಾಟನ್ ರಟ್ಟನ್ನ ತಗೊಂಬಂದು ತೋರಿಸ್ತಾ ಇರ್ತಾಳೆ. ಅದನ್ನ ನೋಡಿದ ತಕ್ಷಣನೇ ಈ ಪಾರ್ವತಿಗೆ ಶಾಕ್ ಆಗುತ್ತೆ. ಯಾರ್ ಮಾಡಿರ್ಬೋದು ಈ ಕೆಲ್ಸನ ಅಂತ ಹೇಳಿ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಭೈರದೇವಿ ಹುರ್ಕೊಳ್ತಾ ಇರ್ತಾಳೆ. ಇನ್ನು ನನ್ನ ಮಗ ನನಗೆ ಸೀರೆ ತಗೊಂಬಂದ್ ಕೊಟ್ಟಿದ್ದಾನೆ, ನನ್ ಮಗ ನನ್ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ನಿಮ್ಗೆ ಎತ್ತ ಮಗ ಅಂತ ಹೇಳಿ ಈ ಆಸೆ ಬಂದಿರ್ತಾಳಲ್ಲ, ಅದನ್ನ ನೆನಪು ಮಾಡ್ಕೊಂಡು ಇದನ್ನೆಲ್ಲ ಮಾಡಿರೋದು ಯಾರು ಅಂತ ಗೊತ್ತಾಯ್ತು ಅಂತ ಹೇಳಿ ಹೇಳಿದಾಗ ಯಾರತೆ ಅಂತ ಹೇಳಿ ಸುನಂದ ಕೇಳ್ತಾಳೆ. ಆಗ ಬೇರೆ ಇನ್ಯಾರು ಬರೋದಕ್ಕೆ ಸಾಧ್ಯ, ಆ ಭೈರಾದೇವಿ ಅವಳ ಕೆಲಸ ಆಗ್ಬೇಕು ಅಂತಂದ್ರೆ ಅವಳು ಎಂತ ಕೀಳ್ ಮಟ್ಟಕ್ ಬೇಕಾದ್ರೂ ಹಿಡಿತಾಳೆ. ಇಲ್ಲ ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಿತ್ತು ನನಗೆ, ಆದ್ರೆ ಇಷ್ಟು ಬೇಗ ಮಾಡ್ತಾಳೆ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ ಪಾರ್ವತಿನೂ ಕೂಡ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಸುನಂದ, ಛೇ ಅತ್ತೆ, ಅವರು ಇಂಥ ಒಂದ್ ಕೆಲ್ಸಕ್ಕೆ ಕೈ ಹಾಕಿದಾರ, ಅವರಿಗೆ ನಮ್ಮನ್ನ ಕಂಡ್ರೆ ಆಗೋದೇ ಇಲ್ಲ ಅತ್ತೆ, ಈ ಒಂದು ಸನ್ನಿವೇಶನ ಇಟ್ಕೊಂಡು ಗುಂಡನ್ಗೆ ಏನಾದ್ರೂ ಮಾಡ್ಬಿಟ್ರೆ ಅಂತ ಹೇಳಿ ಭಯ ಬೀಳ್ತಾ ಇರ್ತಾರೆ. ಹೌದು, ಗೌರಿಗೆ ಜ್ಯೂಸಿಗೆ ಮತ್ತಿನ ಔಷಧಿನ ಹಾಕ್ಬಿಟ್ಟು ಅವಳಿಗೆ ಮೇಲೆ ದ್ವೇಷ ತೀರ್ಸ್ಕೋಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು. ಈಗ ನನ್ ಮಗ ತಂದ್ಕೊಟ್ಟಿರೋ ಸೀರೆನ ಸುಟ್ಟ ಹಾಕಿ ಈ ರೀತಿ ಸೇಡ್ ತೀರಿಸ್ಕೊಳ್ತಾ ಇದ್ದಾಳೆ. ಇಲ್ಲ, ಇನ್ನು ಮುಂದೆ ಅವಳಿಗೆ ನಾನು ನೋಡು ಏನು ಅಂತ ತೋರಿಸ್ತೀನಿ, ಏನೋ ನನ್ನ ಶಂಕರನ ಎತ್ತು ತಾಯಿ ಅಂತ ಹೇಳಿ ನಾನು ಸುಮ್ನೆ ಇದ್ದೆ, ಆದ್ರೆ ಇನ್ ಮುಂದೆ ಸುಮ್ನೆ ಇರೋ ಮಾತೇ ಇಲ್ಲ, ಸೇಡಿಗೆ ಸೇಡೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಅತ್ತೆ, ಒಳ್ಳೆಯವನಿಗೆ ಜಾಣ ನನಗೆ ಮಾತಿನ ಪೆಟ್ಟಾದ್ರೆ ಇಂಥವ್ರಿಗೆ ದೊಡ್ಡನೆ ಪೆಟ್ಟೆ ಅಂತ ಹೇಳಿ ಸಾಥ್ ಕೂಡ ಕೊಡ್ತಾ ಇರ್ತಾಳೆ. ಹಾಗೆ ಶಂಕರನಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ಅವನಿಗೆ ತುಂಬಾನೇ ನನ್ ಎತ್ತು ತಾಯಿ ಇಂಥವಳ ಅಂತ ಹೇಳಿ ನೊಂದ್ಕೊಳ್ತಾನೆ ಅಂತ ಹೇಳಿ ಸುನಂದ ಹತ್ರ ಮಾತು ತಗೊಳ್ತಾರೆ. ಹಾಗೆ ಈ ಕಡೆ ಗೌರಿ ಮತ್ತೆ ಇನ್ನು ಅಮರ್ ಇಬ್ರು ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಪ್ರೀತಿನ ಅವರು ಒಪ್ಕೊಳ್ತಾರ, ಮತ್ತೆ ನನ್ನನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾರ, ನಾನು ಇಷ್ಟು ದಿನ ಅವರಿಂದ ದೂರ ಇದ್ದೀನಿ, ಅವರಿಂದ ಮಗಳನ್ನ ನಾನು ದೂರ ಇಟ್ಟಿದ್ದೀನಿ ಅಂತ ಹೇಳಿ ಎಲ್ಲಾನು ನೆನಪು ಮಾಡ್ಕೊಂಡಾಗ, ನೋಡು ಗೌರಿ, ನೀನೊಬ್ಳೆ ಈ ರೀತಿ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ನೀನೊಬ್ಳೆ ಎಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡು, ನೆಗೆಟಿವ್ ಆಗಿ ಯೋಚನೆ ಮಾಡಿ ಯಾಕೆ ನಿನ್ ಮನ್ಸನ್ನ ಬದಲಾಯಿಸ್ಕೊಳ್ತಾ ಇದೀಯಾ? ನೀನು ಬದಲಾಯಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಒಂದ್ಸಲ ನೀನು ಶಂಕರ್ ಅವ್ರ ಜೊತೆ ಮಾತಾಡು, ನಿನ್ ಮನ್ಸಲ್ಲಿರೋ ಮಾತುಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊ, ಆಗ ಅವರಿಗೂ ಏನು ಅಂತ ಹೇಳಿ ಗೊತ್ತಾಗುತ್ತೆ, ಆಗ ನಿಂಗೂ ಕೂಡ ಸ್ಪಷ್ಟತೆ ಸಿಗುತ್ತೆ ಅಲ್ವಾ? ನೀವಿಬ್ರು ಇದೇ ರೀತಿ ದೂರ ದೂರ ಇದ್ದು ಒಬ್ರು ಒಬ್ರು ಮಾತಾಡ್ತಾನೆ ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದ್ರೆ ಹೇಗೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಾನು ಹೇಳ್ತಿದ್ದೀನಿ ಅಲ್ವಾ, ಎಲ್ಲ ಒಳ್ಳೇದೇ ಆಗುತ್ತೆ, ನೀನ್ ಇವಾಗ ನಿನ್ ಮನ್ಸಲ್ಲಿರೋ ಭಾವನೆನ ಹೇಳ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಸ್ ಯೂಸ್ವಲ್ ಒಬ್ಬ ಫ್ರೆಂಡ್ ಆಗಿ ಅಮರ್ ಗೌರಿಗೆ ಯಾವ ರೀತಿ ಹೇಳ್ಬೇಕೋ ಆ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಇನ್ನು ಅದನ್ನೆಲ್ಲ ಕೇಳಿಸ್ಕೊಂಡಂತಹ ಗೌರಿಗೂ ಕೂಡ ಸ್ವಲ್ಪ ಸಮಾಧಾನ ಆಗ್ತಾ ಇರುತ್ತೆ. ಅದೇ ಯಾವಾಗ ಹೇಳ್ಬೇಕು, ಹೇಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನನ್ನನ್ನ ಒಪ್ಕೊಳ್ತಾರಾ ಇಲ್ಲ ಅಲ್ವಾ ಅನ್ನೋದು ನನಗೆ ತುಂಬಾನೇ ಆಳವಾಗಿ ಕಾಡ್ತಾ ಇದೆ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ ಗೌರಿಗೆ ಒಂದ್ ಕಡೆ ಭಯನೂ ಆಗ್ತಾ ಇರುತ್ತೆ. ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಅಷ್ಟೊಂದು ರಿಚ್ ಆಗಿ ಇದ್ದಂತ ಅವನು ಇವತ್ತು ಅದನ್ನೆಲ್ಲ ಸ್ಟೇಟಸ್ನೆಲ್ಲ ಒಂದ್ ಮೂಲೆಗೆ ಕಟ್ಟಿಟ್ಬಿಟ್ಟು ನನಗೆ ಮತ್ತೆ ನನ್ನ ಮಗಳಿಗೆ ತೊಂದರೆ ಇದೆ ಅಂತ ಹೇಳಿ ಗೊತ್ತಿದ್ಮೇಲೆ ನನ್ ಬಾಡಿ ಗಾರ್ಡ್ ಆಗಿ ನನ್ ಜೊತೆಗೆ ಇದ್ದಾರೆ ಇವತ್ತು. ಅದನ್ನ ನೋಡಿದ್ರೆ ಗೊತ್ತಾಗಲ್ವಾ, ನನ್ನ ಕಾಡಲ್ಲಿ ನನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ಎಷ್ಟು ಕೇರ್ ಮಾಡಿದ್ರು ಗೊತ್ತಾ, ಅದನ್ನೆಲ್ಲ ನೋಡಿದ್ರೆ ನನಗೆ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಹೆಚ್ಚಾಗ್ತಾ ಇದೆ, ಅವರೇ ಬೇಕು, ಅವ್ರ ಜೊತೆಗೆ ಇರ್ಬೇಕು ನಾನು ಅಂತ ಹೇಳಿ ನನಗೆ ಜಾಸ್ತಿ ಅನಿಸ್ತಾ ಇದೆ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಅದೇ ಹೇಳ್ತಾ ಇದೀನಲ್ವಾ, ಇದಕ್ಕೆಲ್ಲ ಸೊಲ್ಯೂಷನ್ ಅಂತಂದ್ರೆ ನಿನ್ ಮನ್ಸಲ್ಲಿರೋದನ್ನ ನೀನ್ ಅವ್ರ ಹತ್ರ ಹೇಳ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಅಮರ್ ಹೇಳ್ತಾ ಇರ್ಬೇಕಾದ್ರೆ, ಅದೇ ನನಗೆ ಯಾವಾಗ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನೀನು ಇಂಥ ಒಂದು ಗುಡ್ ನ್ಯೂಸಿಗೆ ಸಕ್ಸಸ್ ಅನ್ನ ಹೇಳ್ತೀಯಾ ಅಲ್ವಾ ಅಂತ ಹೇಳಿ ಅಮರ್ ಕೇಳ್ತಾ ಇರ್ಬೇಕಾದ್ರೆ, ಹಾ ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಬಾ ಹಾಗಿದ್ರೆ ಆಚೆ ಹೋಗೋಣ ಅಂತ ಹೇಳಿ ಅಮರ್ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ನೀವು ಹೋಗಿರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅಮರ್ನ ಅಲ್ಲಿಂದ ಕಳಿಸ್ತಾರೆ. ಇನ್ನು ಗೌರಿನೂ ಕೂಡ ಆಳವಾಗಿ ಕುತ್ಕೊಂಡು ಶಂಕರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಆನಂದ್ ಮತ್ತೆ ವಿಜಯ್ ಇಬ್ರು ಕೂಡ ಒದ್ದಾಡ್ತಾ ಇರ್ತಾರೆ. ಡೆವಿಲ್ ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಬಿಜಿಲಿ ಬಂದ್ರು, ಅಯ್ಯೋ ಡೆವಿಲ್ ಅವಾಗ್ಲೇ ಬಂದಿದ್ರು, ನಾನೇ ಅವರಿಗೆ ದೃಷ್ಟಿನೂ ಕೂಡ ತೆಗ್ದೆ. ಅಷ್ಟರಲ್ಲಿ ಈ ಕಡೆ ಅಮರ್ ಬಂದ್ರ, ಅಮರ್ ಬಂದ ತಕ್ಷಣ ಗೌರಕ್ಕ ಅವ್ರನ್ನ ರೂಮಿಗೆ ಕರ್ಕೊಂಡು ಹೋದ್ರು ಮಾತಾಡ್ಬೇಕು ಅಂತ ಹೇಳಿ. ಇನ್ನು ಕರ್ಕೊಂಡು ಹೋದ ತಕ್ಷಣ ಈ ಕಡೆ ಡೆವಿಲ್ ಅವರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಟ್ರು ಅಂತ ಹೇಳಿ ಹೇಳ್ದಾಗ, ಛೇ ಎಂತ ಕೆಲಸ ಆಯ್ತು ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲೇ ಡಾಕ್ಟರ್ ಕೂಡ ಅಲ್ಲಿಗೆ ಬರ್ತಾರೆ. ಆಗ ನಾನು ನಿಮ್ಮ ಹತ್ರ ಒಂದು ಸೀಕ್ರೆಟ್ ವಿಷಯ ಹೇಳ್ಬೇಕು ಅಂದಾಗ, ಇನ್ನು ಸಿಗರೇಟಾ ಅಂತ ಹೇಳಿ ಕೇಳ್ತಾಳೆ. ಸೀರಿಯಸ್ ಆಗಿ ಮಾತಾಡ್ತಿರ್ಬೇಕಾದ್ರೆ ಏನಿದು ಕೇಳಿಸ್ಕೊ ಸುಮ್ನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ, ನಾನಿವತ್ತು ನಿಮ್ ಜೊತೆ ಸೀಕ್ರೆಟ್ ಆಗಿರೋ ಒಂದು ವಿಷಯನ ಹೇಳ್ತಾ ಇದ್ದೀನಿ, ನೀವು ಇದನ್ನ ಯಾರ ಹತ್ರನೂ ಲೀಕ್ ಮಾಡಬಾರ್ದು ಸರಿನಾ ಅಂತ ಹೇಳಿ ಅಮರ್ ಹೇಳ್ತಾ ಇರ್ತಾನೆ. ಅದೇನು ಅಂತ ಫಸ್ಟ್ ಹೇಳಪ್ಪ, ಒಳ್ಳೆ ಟ್ರೈನ್ ಹೋದ ಹಾಗೆ ನೀನು ಎಳಿಬೇಡ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ತಾರೆ. ನೋಡಿ, ಈ ಶಂಕರ್ ಇದಾರಲ್ಲ ಡೆವಿಲ್ ಇವರು ಬೇರೆ ಯಾರು ಅಲ್ಲ ಅಂತೆ, ಇವರು ಗೌರಿ ಅವರ ಗಂಡ ಅಂತೆ ಅಂತ ಹೇಳಿ ಹೇಳ್ದಾಗ, ಹೌದಾ ಗೌರಿ ಗಂಡನ, ಗೌರಿ ನಮ್ ಜೊತೆ ಇದ್ದು ಇಷ್ಟು ದಿವಸ ನಮ್ಮ ಹತ್ರನೇ ಈ ಸೀಕ್ರೆಟ್ ಮೇಂಟೈನ್ ಮಾಡಿದಾಳ, ನಮಗೆ ಮೋಸ ಮಾಡಿದಾಳ, ಇರು ಇವಾಗ್ಲೇ ಅವಳಿಗೆ ಕೇಳ್ತೀನಿ ಅಂತ ಹೇಳಿ ವಾಸಂತಿ ಹೋಗ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ ನೀವು ಇವಾಗ್ಲೇ ಹೋಗಿ ಕೇಳಬಾರ್ದು, ಅವರು ನನ್ನನ್ನ ನಂಬಿಟ್ಟು ಇಷ್ಟು ದೊಡ್ಡ ವಿಷಯನ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ, ಅಂತದ್ರಲ್ಲಿ ನೀವು ಹೋಗಿ ಕೇಳಬಾರ್ದು, ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ನನಗೆ ಮಾತು ಕೊಡಿ, ನೀವು ಕೇಳಲ್ಲ ಅಂತ ಹೇಳಿ ಅಮರ್ ಎಲ್ಲರ ಹತ್ರನೂ ಮಾತು ತಗೊಳ್ತಾನೆ. ಹಾಗೆ ಎಲ್ಲರೂ ಕೂಡ ಊಟ ಮಾಡ್ತೀವಿ ಅಂತ ಹೇಳಿ ಊಟ ಕೂತ್ಕೊಂಡಾಗ ಹಾಗೆ ಅಲ್ಲಿಗೆ ಡೆವಿಲ್ ಕೂಡ ಬರ್ತಾನೆ. ಬಾರಪ್ಪ ಡೆವಿಲ್, ಬಾರೋ, ಕುತ್ಕೊಂಡು ಊಟ ಮಾಡೋಣ ಬಾರೋ ಅಂತ ಹೇಳಿ ಕರಿತಾ ಇರ್ಬೇಕಾದ್ರೆ, ಇಲ್ಲ ನಂದು ಇವಾಗಷ್ಟೇ ಊಟ ಆಯ್ತು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ನೀನು ಕಾಡಲ್ಲಿ ಗೌರಿನ ತುಂಬಾ ಹುಷಾರಾಗಿ ಇಟ್ಕೊಂಡು ಕರ್ಕೊಂಡ್ ಬಂದಿದ್ಯಪ್ಪ, ನೀನಿಲ್ಲ ಅಂದಿದ್ರೆ ನಮ್ ಗೌರಿ ಏನಾಗ್ತಿದ್ಲೋ ಏನೋ ಅಂತ ಹೇಳಿ ಎಲ್ರು ಕೂಡ ಹೊಗಳ್ತಾ ಇರ್ತಾರೆ ಡೆವಿಲ್ನ. ನೀನಾಗಿರೋದಕ್ಕೆ ನಮ್ಮ ಗೌರಿನ ಇಷ್ಟೊಂದು ಸೇಫ್ ಆಗಿ ಕರ್ಕೊಂಡ್ ಬರೋದಕ್ಕೆ ಸಾಧ್ಯ ಆಗಿತ್ತು ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ನಾನೇನ್ ಅಂತ ಕೆಲಸ ಮಾಡಿಲ್ಲ ಬಿಡಿ, ಅದ್ ನನ್ ಕೆಲ್ಸನೇ ಅಲ್ವೇ, ಬಾಡಿ ಗಾರ್ಡ್ ಆಗಿ ಅವ್ರನ್ನ ಸೇಫ್ ಆಗಿ ನೋಡ್ಕೊಳ್ಳೋದು ಅದು ನನ್ ಕೆಲ್ಸನೇ ಅಲ್ವೇ ಅಂತ ಹೇಳಿ ಶಂಕರ್ ಅವರು ಹೇಳ್ತಾ ಇರ್ತಾರೆ. ಇನ್ನು ವಿಜಿ ಮತ್ತೆ ಆನಂದ್ ಕೂಡ ಅದೇ ರೀತಿ ಮಾತಾಡ್ತಾ ಇರ್ತಾರೆ. ನನ್ ಕೆಲ್ಸನ ನಾನ್ ಮಾಡಿದೀನಿ ಅಷ್ಟೇ ಬಿಡಿ ಸರ್, ನನ್ ಬಾಡಿ ಗಾರ್ಡ್ ಅಲ್ವೇ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಮುಖನ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಇನ್ನು ನಾನ್ ನಿಮ್ಗೋಸ್ಕರ ಚಿಕನ್ ಸಾಂಬಾರ್ ಮಾಡಿದೀನಿ, ನೀವು ತಿನ್ಬೇಕು ಅಂತ ಹೇಳ್ಬಿಟ್ಟು ಬಿಜಿಲಿ ಬಡ್ಸೋದಿಕ್ಕೆ ಓಡಾಡ್ತಾ ಇದ್ರೆ ಅದನ್ನ ನೋಡಿ ಗೌರಿ ಹುರ್ಕೊಳ್ತಾ.